ನಮಸ್ಕಾರ ಸ್ನೇಹಿತರೆ, ನಾನು ಅಣ್ಣಯ್ಯ ನಾಯಕ್. ಸ್ನೇಹಿತರೆ, ಒಂದು ದಿನ ದೇವರು ಒಂದು ಕತ್ತೆ, ಒಂದು ನಾಯಿ, ಒಂದು ಕೋತಿ ಹಾಗೂ ಒಬ್ಬ ಮನುಷ್ಯನನ್ನು ಸೃಷ್ಟಿಸಿ ಅವರಿಗೆಲ್ಲ ಆಯಸ್ಸು ಮತ್ತು ಅವರು ಮಾಡುವ ಕರ್ತವ್ಯಗಳ ಜವಾಬ್ದಾರಿಗಳನ್ನು ಹಂಚತೊಡಗುತ್ತಾನೆ. ಮೊದಲನೇದಾಗಿ ಕತ್ತೆಗೆ ಹೇಳ್ತಾನೆ, ಹುಲ್ಲನ್ನು ತಿಂದುಕೊಂಡು ಮಣಭಾರ ಹೊತ್ತುಕೊಂಡು ದಿನವಿಡೀ ಚಾಕರಿ ಮಾಡುವುದು ನಿನ್ನ ಕೆಲಸ, ನಿನಗೆ 5 ವರ್ಷ ಆಯಸ್ಸು ಕೊಡಲಿ ಎಂದು ಕೇಳ್ತಾನೆ. ಬೇಡ ಬೇಡ, ಇಂತಹ ಸೌಭಾಗ್ಯಕ್ಕೆ 50 ವರ್ಷ ಆಯಸ್ಸು ಯಾಕೆ ಬೇಕು, ಅದರ ಅರ್ಧ ಕೊಡು ಸಾಕು ಎಂದಿತ್ತು ಕತ್ತೆ. ಸರಿ ಅಂದ ದೇವರು ಕತ್ತೆಗೆ 25 ವರ್ಷ ಆಯಸ್ಸು ದಯಪಾಲಿಸ್ತಾನೆ. ಇನ್ನು ಎರಡನೇದಾಗಿ ನಾಯಿಯನ್ನು ಕುರಿತು, ಕೊಟ್ಟಿದ್ದನ್ನು ತಿಂದು ಒಂದು ಮೂಲೆಯಲ್ಲಿ ಬಿದ್ದುಕೊಂಡು ಹಗಲು ರಾತ್ರಿ ಮನೆಯನ್ನು ಕಾಯುವುದು ನಿನ್ನ ಕೆಲಸ, ನಿನಗೆ 30 ವರ್ಷ ಆಯಸ್ಸು ಎಂದ ದೇವರು. ಬೇಡವೇ ಬೇಡ, ಅಷ್ಟು ವರ್ಷ ಈ ರೀತಿ ಇರೋದು ನನ್ನಿಂದ ಸಾಧ್ಯವಿಲ್ಲ, ನನಗೂ ಅದರಲ್ಲಿ ಅರ್ಧ ಆಯಸ್ಸು ಕೊಡು ಎಂದಿತ್ತು ನಾಯಿಗೆ. ತಥಾಸ್ತು ಎಂದ ದೇವರು ಅದಕ್ಕೆ 15 ವರ್ಷ ಆಯಸ್ಸು ನೀಡಿದ. ಇನ್ನು ಮೂರನೇದಾಗಿ ಕೋತಿಯನ್ನು ಕುರಿತು, ಮರದಿಂದ ಮರಕ್ಕೆ ಜಿಗಿಯುತ್ತಾ ಚೇಷ್ಟೆ ಮಾಡುತ್ತಾ ಜನರಿಂದ ಮನರಂಜನೆ ನೀಡುವುದು ನಿನ್ನ ಕೆಲಸ, ನಿನಗೆ 20 ವರ್ಷ ಆಯಸ್ಸು ಸಾಕಲ್ಲವೇ ಎಂದ ದೇವರು. ಆಗ ಆ ಕೋತಿ, 20 ವರ್ಷ ಆಯಾಸ, ಇಂಥ ಕೆಲಸ ಮಾಡಿಕೊಂಡಿರಲು ನನ್ನಿಂದ ಸಾಧ್ಯವಿಲ್ಲ, ಬೇಕಾದರೆ 10 ವರ್ಷ ಆಯಸ್ಸು ಕೊಡು ಎಂದಿತ್ತು ಕೋತಿ. ಸರಿ ಅಂದ ದೇವರು ಅದಕ್ಕೆ 10 ವರ್ಷ ಆಯಸ್ಸು ನೀಡಿದ. ಇನ್ನು ಕೊನೆಯದಾಗಿ ಮನುಷ್ಯನನ್ನು ಕುರಿತು, ನೀನು ಬುದ್ಧಿವಂತ, ನಿನಗೆ ಯೋಚನೆ ಮಾಡುವ ಶಕ್ತಿ ಇದೆ, ನಿನ್ನ ಕೈಯಲ್ಲಿ ಸಾಧ್ಯವಾಗುವುದು ಯಾವುದಿದೆ, ನಿನಗೆ 20 ವರ್ಷ ಆಯಸ್ಸು ಸಾಕಲ್ಲವೇ ಎಂದ ದೇವರು. ಆಗ ಆ ಮನುಷ್ಯ, ಏನೋ ಕೇವಲ 25 ವರ್ಷವೇ, ಅದೆಲ್ಲಿ ಸಾಕಾಗುತ್ತೆ? 25 ವರ್ಷಗಳ ಜೊತೆಗೆ ಪ್ರಾಣಿಗಳು ಬೇಡ ಎಂದು ಬಿಟ್ಟಿರುವ ಆ 25 ವರ್ಷ ಆಯಸ್ಸನ್ನು ಕೂಡ ಸೇರಿಸಿಕೊಡು ಎಂದ. ಆಗ ದೇವರು, ಹಾಗೆಯೇ ಆಗಲಿ, ಮೊದಲು 25 ವರ್ಷ ಬಾಲ್ಯ, ಯೌವನ, ವಿದ್ಯಾಭ್ಯಾಸ ಎಂದು ಸಂತೋಷದಿಂದ ಕಾಲ ಕಳೆ. ಮುಂದಿನ 30 ವರ್ಷ ದುಡಿಮೆಯ ಕಾಲ, ಮದುವೆಯಾಗಿ ಕತ್ತೆಯಂತೆ ದುಡಿದು ಸಂಪಾದಿಸುತ್ತಾ ಸಂಸಾರವನ್ನು ಸಾಗಿಸು. ಮಕ್ಕಳು ಬೆಳೆದು ದೊಡ್ಡವರಾದ ಮೇಲೆ, ಅವರು ಸಂಸಾರವನ್ನು ಕಟ್ಟಿಕೊಂಡ ಮೇಲೆ ಆ ಮನೆಯಿಂದ ಈ ಮನೆಗೆ, ಈ ಮನೆಯಿಂದ ಆ ಮನೆಗೆ ಎಂಬಂತೆ ಮಕ್ಕಳ ಮನೆಗೆ ಓಡಾಡುತ್ತಾ ಅವರ ಮನೆ ಕಾಯುತ್ತಿರು. ಇನ್ನು ಉಳಿದ ಆಯಸ್ಸನ್ನು ಮೊಮ್ಮಕ್ಕಳನ್ನು ರಂಜಿಸುತ್ತಾ ಅವರನ್ನು ನೋಡಿಕೊಳ್ಳುತ್ತಾ ಕಳೆ ಎಂದು ಅದೃಶ್ಯನಾದ. ದೇವರು ಅದೃಶ್ಯನಾದ ಮೇಲೆ ನಾನು ಕೇಳಿದ ಸರಿಯೋ ತಪ್ಪು ಎಂದು ಯೋಚಿಸಿದಾಗ ಅವನಿಗನಿಸಿತು, ಛೇ, ದೇವರು ನನಗೆ ಕರುಣಿಸಿದ 25 ವರ್ಷಗಳನ್ನು ಸಂತೋಷವಾಗಿ ಕಳೆಯುವ ಬದಲು ಪ್ರಾಣಿಗಳು ಬಿಟ್ಟಿರುವ ಆಯಸ್ಸು ನನಗೆ ಇರಲಿ ಎಂದು ದುರಾಸೆಯಿಂದ ಜೀವನ ಪೂರ್ತಿ ಒದ್ದಾಡುವ ಹಾಗೆ ಮಾಡಿಕೊಂಡೇನಲ್ಲ. ಎಷ್ಟು ವರ್ಷ ಬದುಕುತ್ತೇವೆ ಎನ್ನುವುದಕ್ಕಿಂತ ಹೇಗೆ ಬದುಕುತ್ತೇವೆ ಎನ್ನುವುದು ಬಹಳ ಮುಖ್ಯ ಎಂಬ ವಿಚಾರ ನನ್ನ ತಲೆಗೆ ಉಳಿಯಲೇ ಇಲ್ಲವಲ್ಲ ಎಂದು ಪರಿತಪಿಸಿದ. ಆದರೆ ಕಾಲ ಮಿಂಚಿ ಹೋಗಿತ್ತು. ಕೊಟ್ಟಿದ್ದನ್ನು ಅನುಭವಿಸದೆ ವಿಧಿಯಿಲ್ಲ ಎನ್ನುವಂತಾಯಿತು. ಸ್ನೇಹಿತರೆ, ಕಥೆಯಿಂದ ನಿಮ್ಗೆ ಏನು ಅರ್ಥವಾಯಿತು ಮತ್ತು ಇದರಿಂದ ನಾವೇನು ಕಲಿಬೇಕೆಂಬುದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಮಸ್ಕಾರ.